ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಯುನಿಕ್ ಟೆಕ್ನಿಕಲ್ ಸರ್ವಿಸ್ನ ಕನ್ನಡ ಚಾನಲ್ಗೆ ಸ್ವಾಗತ. ಕನ್ನಡ ಚಾನಲ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಹಿಂದಿ ಚಾನಲ್ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಇದೆ. ಅದ್ರಲ್ಲಿ ತುಂಬ technicals videos, cold storage, home appliances, AC ತುಂಬ ವೀಡಿಯೋ ಅದರಲ್ಲಿ ಆಲ್ರೆಡಿ ಇದೆ. ಯಾರಾದರೂ ಹಿಂದಿ ಗೊತ್ತಿರೋರಿದ್ದರೆ ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಲ್ಲಿ ತುಂಬ ಇನ್ಫಾರ್ಮೇಟಿವ್ ವೀಡಿಯೋ ನಿಮಗೆ ಸಿಗುತ್ತೆ. ಕನ್ನಡದಲ್ಲಿ ಯಾಕೆ ಯುನಿಕ್ ಟೆಕ್ನಿಕಲ್ ಸರ್ವಿಸ್ ಕನ್ನಡ channel open ಮಾಡಬೇಕಂತ ಅಂದ್ಕೊಂಡಿದ್ವಿ ಅಂದರೆ, ಕನ್ನಡದಲ್ಲಿ ITI ಓದಿರ್ತಾರೆ, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ITI ಓದೋರು ಆಗಿರ್ಬೋದು, ಅಥವಾ ಹೊಸದಾಗಿ ಯಾರಾದರೂ ಅಸಿಸ್ಟೆಂಟಾಗಿ ಯಾರ ಜೊತೆ ಯಾರಾದರೂ ಕೆಲಸ ಮಾಡ್ತಾ ಇರುವ ಅವರಿಗೆ ಟೆಕ್ನಿಕಲಿ ಜಾಸ್ತಿ ಗೊತ್ತಿಲ್ಲದೆ ಇರ್ಬೋದು, ಅವರಿಗೂ ಈ ಚಾನಲ್ ಹೆಲ್ಪ್ ಆಗಲಿ ಅಂತ ಈ ಚಾನಲ್ ಓಪನ್ ಮಾಡ್ತಾ ಇದ್ದೇವೆ. AC ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. ACಯಲ್ಲಿ ಸ್ಟಾರ್ಟಿಂಗಿಂದ ಏನು ಬರುತ್ತೆ, ಏನು ಕಲಿಬೇಕು, ನೆಕ್ಸ್ಟ್ ಹೇಗೆ ನಾವು ಅಪ್ಗ್ರೇಡ್ ಆಗಬೇಕು. ಯಾಕಂತ ಹೇಳಿದ್ರೆ ITI ಕಲಿಸ್ತಾ ಇರುವಾಗ ಅಲ್ಲಿರುವ ಪ್ರಾಕ್ಟಿಕಲ್ ಆರ್ ಥಿಯರಿ ಆಗಿರ್ಬೋದು, ಅಥವಾ ನಾವು ಹೊರಗಡೆ ಮಾರ್ಕೆಟಿಗೆ ಎಲ್ಲಿ ಹೇಗೆ ವರ್ಕ್ ಮಾಡ್ತೇವೆ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಆ ಗ್ಯಾಪನ್ನು ಫಿಲ್ ಮಾಡಲಿಕ್ಕೆ ನಾವು ಈ ಚಾನಲ್ ಓಪನ್ ಮಾಡಿದ್ವಿ. ಇನ್ನು ಅದ್ರ ಜೊತೆನೇ ಕೋಲ್ಡ್ ರೂಮ್ ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಚಿಲ್ಲರ್ ಪ್ಲ್ಯಾಂಟ್ ಆಗಿರ್ಬೋದು, ಏರ್ ಕಂಡೀಷ್ನಿಂಗ್ ಆಗಿರ್ಬೋದು, ಅದರ ಬಗ್ಗೆ ಸಹ ಈ ಚಾನಲಲ್ಲಿ ಡೀಟೇಲ್ಸ್ ಆಗಿ ನಿಮಗೆ ವಿಡಿಯೋದಲ್ಲಿ ಸಿಗುತ್ತೆ. ಚಾನಲಲ್ಲಿ ನಾವು ಬೇಸಿಕ್ ಕಾನ್ಸೆಪ್ಟ್ ಆಗಿರ್ಬೋದು, ಟೂಲ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಗ್ಯಾಸ್ ಪ್ರೆಷರ್ಸ್, ಟೆಂಪ್ರೇಚರ್ಸ್, ಟ್ರಬಲ್ ಏನಾದರೂ ಪ್ರಾಬ್ಲಮ್ ಬಂದರೆ ಹೇಗೆ ಸರಿ ಮಾಡಬೇಕು ACಯಲ್ಲಿ, ಅದರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡ್ತೇವೆ. ಅದ್ರ ಜೊತೆನೂ ಬೇರೆ ಟೆಕ್ನಿಕಲ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೇವೆ. ಯಾರಾದರೂ ITI ಓದ್ತಿರೋ ಸ್ಟೂಡೆಂಟ್ಸ್ಗಳಾಗಿರ್ಬೋದು ಅಥವಾ ಹೊಸದಾಗಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ITIಯಲ್ಲಿ ಓದ್ತಾ ಇರುವಾಗ ನಮಗೆ ಥಿಯರಿಟಿಕಲಿ ತುಂಬ ಇನ್ಫಾರ್ಮೇಷನ್ ನಮಗೆ ಸಿಗುತ್ತೆ, ಬಟ್ ಪ್ರಾಕ್ಟಿಕಲ್ ಲೈಫಲ್ಲಿ ಹೊರಗಡೆ ಹೇಗೆ AC ಇದೆ, ಹೇಗೆ ವರ್ಕ್ ಆಗುತ್ತೆ ಅದು ನಮಗೆ ಜಾಸ್ತಿ ಗೊತ್ತಿರಲ್ಲ. ಯಾಕಂದ್ರೆ ನಾವು ಸಹ ITI ಓದ್ತಿರುವಾಗ ನಮಗೆ AC ಹೇಗಿದೆ ಅಂತೆಲ್ಲ ಹೇಳ್ತಾರೆ. ಇಕ್ವಿಪ್ಮೆಂಟ್ಸ್ ಆವಾಗ ತುಂಬ ಕಮ್ಮಿ ಇತ್ತು, ಆದರೆ ಇವಾಗಿನ ITI ಓದ್ತಿರೋರಿಗೆ ತುಂಬ ಇಕ್ವಿಪ್ಮೆಂಟ್ಸ್ ಗೌರ್ಮೆಂಟ್ ಫೆಸಿಲಿಟೀಸ್ ಆಲ್ರೆಡಿ ಕೊಡ್ತಾ ಇದೆ. ಆದರೂ ಸಹ ಹೊರಗಡೆ ಮಾರ್ಕೆಟಲ್ಲಿರುವ ಎಲ್ಲ ಇಕ್ವಿಪ್ಮೆಂಟ್ಸ್ ಟ್ರೈನಿಂಗಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಬೇಸಿಕ್ ಟ್ರೈನಿಂಗ್ ಹೇಳಿಕೊಡ್ತಾರೆ, ಬಟ್ ಪೂರಾ ಟ್ರೈನಿಂಗ್ ಹೇಳಿಕೊಡೋಕ್ಕಾಗಲ್ಲ. ಯಾಕೆ ಮಾರ್ಕೆಟಲ್ಲಿ ಇರುವುದೇ ಬೇರೆ, ನಮ್ಮ ಥಿಯರಿ ಬುಕ್ಕಲ್ಲಿ ಇರುವುದೇ ಬೇರೆ. ಸೊ ಅದರಿಂದಾಗಿ ನಾವು ಈ ಫೀಲ್ಡಲ್ಲಿ ವರ್ಕ್ ಮಾಡಿರೋದ್ರಿಂದಾಗಿ ಇಲ್ಲಿ ಮಾರ್ಕೆಟಲ್ಲಿ ಏನಿದೆ ಅಥವಾ ಅಲ್ಲಿ ಬುಕ್ಕಲ್ಲಿ ಏನು ಥಿಯರಿ ಇದೆ ಅದಕ್ಕೂ ಮ್ಯಾಚ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೇವೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಯಾಕಂದರೆ ನೆಕ್ಸ್ಟ್ ಬರುವ ವೀಡಿಯೋಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. Thank you for watching.